ಅಂದು ಮುದ್ದಪ್ಪ ಒಡೆಯರ್ನ ಆಡಳಿತಕ್ಕೆ ಕಾಗಿಲೆ ಬಾಡಬಂಕಾಪುರಗಳು ಒಳಪಟ್ಟಿದ್ದವು. ಕುರುಬ ಕುಲದ ಹೊಯ್ಸಳ ಮತ್ತು ಸಂಗಮ ವಂಶದ ಆಡಳಿತಕ್ಕೆ ಒಳಪಟ್ಟ ಕಾಗಿನೆಲೆ ಕುರುಬರ ನೆಲೆಬೀಡಾಗಿತ್ತು. ಒಂದು ಸಾವಿರದ ಅರವತ್ತೆರಡರ ಬಂಕಾಪುರ ಶಾಸನವೊಂದು ಕದಂಬ ಮಹಾಮಂಡೇಶ್ವರ ತೊಯ್ಲದೇವ ಬನವಾಸಿ ಪನ್ನಿ ಪನ್ನಿಚ್ಚಾರಸಿ ವರವನ್ನು ಆಳುತ್ತಿದ್ದು, ಅವನ ಅಂಕಕಾರ ಪಡೆವಳ್ ಅಂದರೆ ಸೇನಾಪತಿ ಬೀರಯ್ಯ ನೀಡಿದ ದತ್ತಿಯನ್ನು ಪ್ರಸ್ತಾಪಿಸುತ್ತದೆ. ಶಾಸನವು ಬೀರಯ್ಯನನ್ನು ಕದಂಬ ರಾಜ್ಯ ಸಮುದ್ಧರಣ ಎಂಬ ವಿಶೇಷಣದಿಂದ ಕರೆದಿದೆ. ಬಂಕಾಪುರದ ಅಸ್ತಿತ್ವವು ಕೊನೆ ಒಂಬತ್ತನೆಯ ಶತಮಾನದ ಪೂರ್ವ ಎಂದು ಹೇಳಬಹುದು. ಶಾಸನಗಳಲ್ಲಿ ಇದು ವಂಕಪುರ, ವಂಕಾಪುರ, ಬಂಕಾಪುರ ಇತ್ಯಾದಿ ಹೆಸರು ಹೆಸರುಗಳಿಂದ ಗುರುತಿಸಲ್ಪಟ್ಟಿದೆ. ಬಂಕಾಪುರ ಹೊಯ್ಸಳರ ಪ್ರಮುಖ ಕೇಂದ್ರಗಳಲ್ಲಿ ಒಂದಾಗಿತ್ತು. ಶ್ರವಣಬೆಳಗೊಳದ ಒಂದು ಶಾಸನ ಒಂಬೈನೂರ ಇಪ್ಪತ್ತೈದರ ಶಾಸನದ ಪ್ರಕಾರ ನಿತ್ಯ ವರ್ಷ ನಾಲ್ಕನೇ ಗೋವಿಂದನ ಆಳ್ವಿಕೆಗೆ ಇದು ಒಳಪಟ್ಟಿತ್ತು. ರಾಷ್ಟ್ರಕೂಟರ ಇಂದ್ರವಲ್ಲಭ ಇಲ್ಲವೇ ನಾಲ್ಕನೆಯ ಇಂದ್ರ ಬಂಕಾಪುರವನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡು ಕೆಲಕಾಲ ಆಡಳಿತ ನಡೆಸಿದನು. ರಾಷ್ಟ್ರಕೂಟರಿಗೆ ಒಳಪಟ್ಟ ಈ ಪ್ರದೇಶ ಅವರ ಸಾಮಂತರ ಚಲ್ಲಕೇತನ ಕೇಂದ್ರ ಸ್ಥಳವೂ ಆಗಿತ್ತು. ಈತನ ಮನೆತನದ ಪ್ರಥಮ ಪ್ರಸ್ತಾಪವು ಬಾಗಲಕೋಟೆಯ ಜಿಲ್ಲೆ ಇಂದಿನ ಕೊಣ್ಣೂರು ಶಾಸನ ಕ್ರಿಸ್ತಶಕ ಎಂಟುನೂರ ಅರವತ್ತರಲ್ಲಿ ಹಾಕಿಸಿದ ಶಾಸನದಲ್ಲಿದೆ. ಈ ಮನೆತನದ ಮೂಲ ಪುರುಷ ಯರಕೋರಿ. ಕೊಣ್ಣೂರು ಶಾಸನದಲ್ಲಿ ಇದನ್ನು ಹೇಳಲಾಗಿದೆ. ಇವರ ರಾಜವಂಶದಲ್ಲಿ ಖ್ಯಾತನಾದವನು ಬಂಕೆಯರಸ. ಬಂಕೆಯರಸ ಎಂಟುನೂರ ಮೂವತ್ತೊಂದರಲ್ಲಿ ಮೂವತ್ ತೊಂಬ ಎಂಟುನೂರ ಅರವತ್ತರಲ್ಲಿ ಬದುಕಿದ್ದನು. ಈತನ ಪರಾಕ್ರಮ ರಾಷ್ಟ್ರಕೂಟರಿಗೆ ವರದಾನವಾಗಿತ್ತು. ಪುತ್ರ ಲೋಕಾದಿತ್ಯನು ತನ್ನ ತಂದೆಯ ಸ್ಮರಣಕ್ಕ ಸ್ಮರಣೆಗಾಗಿ ಗ್ರಾಮಕ್ಕೆ ಬಂಕೇಪುರವೆಂದು ನೂತನ ನಾಮಕರಣ ಮಾಡಿದ್ದನು. ಅದು ಮುಂದೆ ಬಂಕೆಯಪುರ, ಬಂಕಾಪುರ ಎಂದಾಯಿತು. ಬಂಕಾಪುರದಲ್ಲಿ ರಾಷ್ಟ್ರಕೂಟರ ಶೈಲಿಯ ಬಂಕನಾಥನ ಮಂದಿರವಿದೆ. ಇದು ಸಂಪೂರ್ಣ ಪಾಳುಬಿದ್ದಿದ್ದು ಆ ಸ್ಥಳದಲ್ಲಿ ಈಗ ಹೊಸ ಮಂದಿರ ಅಸ್ತಿತ್ವಕ್ಕೆ ಬಂದಿದೆ. ಗುಲ್ಬರ್ಗಾ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ರಟ್ಕಲ್ಲದ ಬೊಂಕನಾಥ, ಸುರಪುರ ತಾಲೂಕಿನ ಮುದುನೀರಿನ ಬೊಂಕೇಶ್ವರ, ಎಂಬ ಹೆಸರಿನ ಪ್ರಾಚೀನ ಮಂದಿರಗಳು ಅಲ್ಲಿ ದೊರೆಯುತ್ತವೆ. ಇದರಿಂದ ಬಂಕೆಯನೆಂಬ ಸಿದ್ಧನ ಹೆಸರು ಈ ಗ್ರಾಮಕ್ಕೆ ಬಂದಿತೋ ಇಲ್ಲವೇ ಬಂಕಾಪುರದಲ್ಲಿರುವ ಬಂಕೇಶ್ವರನ ಅಥವಾ ಬಂಕನಾಥನ ಹೆಸರನ್ನು ಈ ಸಾಮಂತ ಹೊಂದಿದನೇ ಎಂಬುದು ಸ್ಪಷ್ಟವಿಲ್ಲ. ಆದರೂ ಬಂಕನಾಥ ಎಂಬ ಸಿದ್ಧನಿಂದಲೇ ಈ ಹೆಸರು ಬಂದಿರುವ ಸಾಧ್ಯತೆ ಇದೆ. ಆದಿಲ್ಶಾಹಿಗಳು ಈ ಪಟ್ಟಣಕ್ಕೆ ಇಸ್ಲಾಂಪುರ್ ಎಂದು ಕರೆಯುತ್ತಿದ್ದರು. ಪಾಳುಬಿದ್ದ ಬಂಕಾಪುರದಲ್ಲಿ ಪೂರ್ವಾಭಿಮುಖವಾಗಿ ಬಂಕೇಶ್ವರನ ಮಂದಿರ ಇದೆ. ಇಂದು ಕಲ್ಲು ಚಪ್ಪಡಿಯ ಛಾವಣಿ ಅದು ಹೊಂದಿದೆ. ಈ ಮಂದಿರವು ಎರಡು ಸಾವಿರದಲ್ಲಿ ಪುನರ್ನಿರ್ಮಾಣಗೊಂಡಿದೆ. ಈ ಪೂರ್ವದಲ್ಲಿ ಈ ಸ್ಥಳವನ್ನು ಬಂಕನಾಥ ಕಟ್ಟೆ ಎಂದು ಕರೆಯುತ್ತಿದ್ದರು. ಪೀಠದಲ್ಲಿ ಇಂದು ಶಿವಲಿಂಗವಿದೆ. ಗರ್ಭಗುಡಿ ಎದುರು ಐದೂವರೆ ಅಡಿ ಎತ್ತರದ ಮಣ್ಣಿನ ಬೃಹತ್ ನಂದಿ ಇದೆ. ಮಂದಿರದ ಎದುರು ಉತ್ತರಾಭಿಮುಖವಾಗಿ ಬ್ರಹ್ಮನ ಮಂದಿರವಿದೆ. ಮೂರ್ತಿ ಭಂಜಕರಿಂದ ಹಳೆಯ ಮಂದಿರ ಪಾಳುಬಿದ್ದ ಸ್ಥಳದಲ್ಲಿ ಹೊಸ ಮಂದಿರ ನಿರ್ಮಿಸಿದ್ದಾರೆ. ಬ್ರಹ್ಮನಿಗೆ ನಾಲ್ಕು ಮುಖಗಳು ಇದ್ದುದರಿಂದ ಅದರ ಪ್ರತೀಕವಾಗಿ ನಾಲ್ಕು ಗುಂಡು ಕಲ್ಲುಗಳನ್ನು ಈ ಮಂದಿರದಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ಇತ್ತೀಚೆಗೆ ಎಲ್ಲಿಂದಲೋ ತಂದ ಗಣಪತಿಯ ವಿಗ್ರಹವೊಂದನ್ನು ನಾಲ್ಕು ಗುಂಡು ಕಲ್ಲಿನ ಮಧ್ಯ ಸ್ಥಾಪಿಸಿದ್ದಾರೆ. ಬಂಕನಾಥನ ಪ್ರಾಚೀನ ಮಂದಿರದ ಅವಶೇಷಗಳು ಇಲ್ಲಿ ಹರವಿಕೊಂಡಿವೆ. ಇವುಗಳಲ್ಲಿ ಸುಂದರವಾದ ಕೆತ್ತನೆಯ ಬಾಗಿಲು, ಚೌಕಟ್ಟುಗಳು, ಹಣೆಪಟ್ಟಿಕೆಗಳು ಅನಾಥವಾಗಿ ಬಿದ್ದಿವೆ. ಲಲಾಟದಲ್ಲಿ ಗಜಲಕ್ಷ್ಮಿ, ಬಾಗಿಲ್ವಾಡ ಇಕ್ಕೆಲಗಳಲ್ಲಿ ಬಾಲಕೃಷ್ಣ, ಕಾಲಿಂದಾಮರ್ದನದ ಕೃಷ್ಣ, ನರಸಿಂಹ, ಹನುಮ ಮುಂತಾದ ಸುಂದರ ಉಬ್ಬು ಚಿತ್ರಗಳಿವೆ. ವೀರಸ್ತ್ರೀಯೊಬ್ಬಳು ಕುದುರೆಯನ್ನೇರಿ ಖಡ್ಗವನ್ನೆತ್ತೇರಿ ನೇರಿ ಯುದ್ಧದಲ್ಲಿ ನಿರತನಾಗಿದ್ದು ಅವಳನ್ನು ಕಾಲುದಳದ ಒಬ್ಬ ವೀರ ಮಹಿಳೆ ಬಿಲ್ಲಿನಿಂದ ಎದುರಿಸುತ್ತಿರುವ ಶಿಲ್ಪಚಿತ್ರ ಎಲ್ಲರ ಗಮನ ಸೆಳೆಯುತ್ತದೆ. ಇವು ಬಾಡದ ಬಾಡದ ಅಂದರೆ ಪ್ರಾಚೀನ ಬಂಕಾಪುರ. ಶ್ರೀರಂಗನ ಬೈಲಿನಲ್ಲಿ ಪಾಳುಬಿದ್ದ ರಾಷ್ಟ್ರಕೂಟ ಕಾಲಿನ ಮಂದಿರ ಅವಶೇಷಗಳು ಹೋಲುತ್ತವೆ. ಇಲ್ಲಿ ದೊರೆತ ಅಪ್ರಕಟಿತ ಶಾಸನದಲ್ಲಿ ಬನವಾಸಿ ಪನ್ನಿಶಾಸಿರ ಎಂಬ ಒಕ್ಕಣಿಕೆ ಇದೆ. ಇದು ಸುಮಾರು ಕೃಷಿ ಶತಕ ಒಂದು ಸಾವಿರದ ಇಪ್ಪತ್ತೊಂಬತ್ತನೆಯದೆಂದು ಶಾಸನ ಎಂದು ನಾವು ಗುರುತಿಸಲಾಗಿದೆ. ವಿಜಯನಗರ ಅರಸರ ಕಾಲದಲ್ಲಿ ಬಂಕಾಪುರದ ಮೇಲೆ ಮೊಟ್ಟ ಮೊದಲ ಇಸ್ಲಾಂ ಅರಸರ ದಾಳಿ ನಡೆದು ಹದ್ನ ನಡೆದದ್ದು ಹದಿನಾಲ್ಕು ನೂರ ಆರರಲ್ಲಿ ಅಂತ ಹೇಳ್ತಾರೆ. ಅದಕ್ಕೂ ಮೊದಲು ಹಿಂದೂ ಅರಸರಿಂದಲೇ ದಾಳಿಗಳು ನಡೆದಿವೆ. ಪ್ರಥಮ ದೇವರಾಯನ ಅಂದರೆ ಹದಿನಾಲ್ಕುನೂರ ಆರರಿಂದ ಹದಿನಾಲ್ಕುನೂರ ಇಪ್ಪತ್ತೆರಡರಲ್ಲಿ ಆಳಿದ ಈತನ ಕಾಲದಲ್ಲಿ ಎಂಟನೇ ಬಹುಮನಿ ಸುಲ್ತಾನನಾದ ಫಿರೋಜ್ ಶಾ ಬಹಮನಿಯು ಹದಿನಾಲ್ಕುನೂರ ಆರರಲ್ಲಿ ಬಂಕಾಪುರವನ್ನು ವಶಪಡಿಸಿಕೊಂಡನು. ಜೊತೆಗೆ ದೇವರಾಯನ ಮಗಳೊಂದಿಗೆ ವಿವಾಹಿಸಿಕೊಂಡ ಎಂಬ ಸಂಗತಿ ಇತಿಹಾಸ ಪ್ರಸಿದ್ಧವಿದೆ. ಇಮ್ಮಡಿ ದೇವರಾಯನ ಅಂದರೆ ಹದಿನಾಲ್ಕುನೂರ ಇಪ್ಪತ್ತಾರರಿಂದ ನಲವತ್ತಾರರ ಕಾಲದಲ್ಲಿಯೇ ಬಂಕಾಪುರ ವಿಜಯನಗರ ಸಾಮ್ರಾಜ್ಯಕ್ಕೆ ಮರಳಿ ಸೇರ್ಪಡೆಯಾಯಿತು. ಹದಿನೈದು ನೂರ ಎಪ್ಪತ್ನಾಲ್ಕರಲ್ಲಿ ಬಂಕಾಪುರವು ಎರಡನೇ ಸಲ ಆದಿಲ್ ಶಾಹಿಗಳ ಆಡಳಿತಕ್ಕೆ ಒಳಪಟ್ಟಿತು. ಅನಂತರ ಶಿವಾಜಿ ಮತ್ತು ಆತನ ದಂಡನಾಯಕ ಆನಂದರಾವ್ ಬಂಕಾಪುರವನ್ನು ದೋಚಿ ಹೋಗಿಕೊಂಡನು. ಬಂಕಾಪುರದಲ್ಲಿ ಹಿಂದೂಯೇತರ ಶಾಸನಗಳು ಕಂಡುಬಂದಿದ್ದು ಕ್ರಿಸ್ತ ಶತಕ ಹದಿನಾರು ನೂರ ಎರಡು ಜೂನ್ ಜುಲೈನಲ್ಲಿ. ಅಲ್ಲಿ ರಚಿತವಾದ ಮಸೀದಿಯ ಉಲ್ಲೇಖ ಅರೇಬಿಕ್ ಹಾಗೂ ಪರ್ಷಿಯನ್ ಗದ್ಯ, ಶ್ಲೋಕ, ನಸ್ಕ ನಸ್ತಲೀಕಗಳನ್ನು ಹೊಂದಿದೆ. ಇದರಿಂದ ಮುಸಲ್ಮಾನರು ಬಂಕಾಪುರವನ್ನು ಹದಿನೈದು ನೂರ ಎಪ್ಪತ್ತ್ಮೂರರಿಂದ ಎಪ್ಪತ್ನಾಲ್ಕರಲ್ಲಿ ವಶ ವಶಪಡಿಸಿಕೊಂಡ ನಂತರ ಇಲ್ಲಿ ನಿರಾಳವಾಗಿ ರಾಜ್ಯಭಾರ ಮಾಡಿದರೆಂದು ತೋರುತ್ತದೆ. ಹದಿನಾಲ್ಕುನೂರ ಆರು ಮತ್ತು ಹದಿನಾಲ್ಕುನೂರ ನಲವತ್ತ್ಮೂರರಲ್ಲಿ ನಡೆದ ದಾಳಿ ಮತ್ತು ಹದಿನಾಲ್ಕುನೂರ ನಲವತ್ತ್ಮೂರರಲ್ಲಿ ಅದನ್ನು ಮರಳಿ ಪಡೆಯಲು ನಡೆಸಿದ ಎರಡನೆಯ ದೇವರಾಯನು ನಡೆಸಿದ ಯುದ್ಧ ಹಾಗೂ ಎರಡನೇ ದೇವರಾಯನ ಬಂಕಾಪುರವನ್ನು ಮರಳಿ ಪಡೆಯಲು ನಡೆಸಿದ ಯುದ್ಧಗಳಲ್ಲಿ ಬಂಕಾಪುರ ಭಾಗಶಃ ನಾಶವಾಯಿತು. ಆ ಸಮಯದಲ್ಲಿಯೇ ಇಲ್ಲಿಯ ರಂಗನಾಥ, ನಗರೇಶ್ವರ ಮತ್ತು ಬಂಕನಾಥನ ಮಂದಿರಗಳನ್ನು ಮುಸಲ್ಮಾನರು ನಾಶಪಡಿಸಿರಬೇಕು. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಪುಟ್ಟ ಗ್ರಾಮ ಕೆಳದಿ. ಚೌಡ ಮತ್ತು ಭದ್ರ ಎಂಬ ಸಹೋದರಿಗೆ ಭೂಗತನೀತಿ ದೊರೆತ ನಂತರ ಪ್ರೌಢನು ಗ್ರಾಮಾಧಿಪತಿ ಪದವಿಗೆ ಏರಿದನು. ಸಾಳುವ ನರಸಿಂಹನು ಇವರ ಪರಾಕ್ರಮವನ್ನು ಮೆಚ್ಚಿ ಚೌಡನನ್ನು ಪುಲ್ಲ ದೇಶಕ್ಕೆ ಮಂಡಲಾಧಿಪತಿಯನ್ನಾಗಿ ನೇಮಿಸಿ ಕೆಳದಿಯ ಮೂಲ ಸಂಸ್ಥಾನಕ್ಕೆ ಮುಖಂಡನನ್ನಾಗಿ ಮಾಡಿ ಅವನಿಗೆ ನಾಯಕ ಎಂಬ ಬಿರುದನ್ನು ದಯಪಾಲಿಸಿದ್ದು ಹದಿನಾಲ್ಕುನೂರ ತೊಂಬತ್ತೊಂಬತ್ತು ಮತ್ತು ಹದಿನೈದುನೂರರ ಮಧ್ಯದಲ್ಲಿ. ಚೌಡಪ್ಪ ಕೆಳದಿಯ ಪಟ್ಟವೇರಿದ ಕೆಲವೇ ವರ್ಷಗಳಲ್ಲಿ ಮರಣ ಹೊಂದಿದನು.
ಮುಂದೆ ಆತನ ಪುತ್ರ ಸದಾಶಿವ ಪಟ್ಟಕ್ಕೆ ಬರುತ್ತಾನೆ. ಇಲ್ಲಿ ಕನಕ್ ನಾಯಕ ಅನ್ನುವಂಥ ಪದ ಕನಕನ ಕನಕನಿಗೂ ನಾಯಕ ಎಂಬ ಪದ ಇಲ್ಲಿ ಪ್ರಾಪ್ತವಾಗಿರೋದನ್ನು ನಾವು ಮರೆಯಬಾರದು. ಇನ್ನು ಹದಿನೈದುನೂರ ಹದಿಮೂರರಲ್ಲಿ ಇಕ್ಕೇರಿಯ ಸಿಂಹಾಸವನ್ನೇರಿ ಹದಿನೈದುನೂರ ನಲವತ್ತೈದರವರೆಗೆ ಆಳಿದನೆಂದು ಕೆಳದಿಯ ನೃಪ ವಿಜಯ ಹೇಳುತ್ತದೆ. ಆದರೆ ಶಾಸನವು ಹದಿನೈದುನೂರ ನಲವತ್ನಾಲ್ಕರಲ್ಲಿ ಪಟ್ಟಕ್ಕೆ ಬಂದು ಹದಿನೈದುನೂರ ಅರವತ್ತೈದರವರೆಗೆ ಆಳಿದನೆಂದು ಹೇಳುತ್ತದೆ. ಕೆಳದಿಯ ಸದಾಶಿವನಾಯಕನು ಕೃಷ್ಣದೇವರಾಯನ ಆಜ್ಞೆಯಂತೆ ದಂಡಯಾತ್ರೆ ಕೈಕೊಂಡು ಚಂದ್ರಗುತ್ತಿಯ ಚೋರನ ನಾಯಕ, ಬಿದರೆಯ ಬರೀರ್ ಶಹ, ಬಿಜಾಪುರದ ಸಾಠೆ ಖಾನ್ ಮುಂತಾದವರನ್ನು ಸೋಲಿಸಿದನು. ಇಲ್ಲಿ ಸದಾಶಿವ, ಕೆಳದಿಯ ಸದಾಶಿವ ಕುರುಬ ಕುಲಕ್ಕೆ ಸೇರಿದನು ಎಂಬುದನ್ನು ನಾವು ಮರೆಯಬಾರದು. ಕಲಬುರಗಿ ಮತ್ತು ಬಿದರ್ ಸುಲ್ತಾನರ ವಿರುದ್ಧ ಯುದ್ಧ ಮಾಡಿ ಜಯಗಳಿಸಿದನು. ಇದೇ ಸಮಯದಲ್ಲಿ ಬಂಕಾಪುರ್ ಅವನ ವಶವಾಯಿತು. ರಾಮರಾಯನು ಹದಿನೈದುನೂರ ನಲವತ್ತೆರಡರಿಂದ ಅರವತ್ನಾಲ್ಕು ಕೋಟೆ ಕೋಲಾಹಲ ಶತ್ರು ಸಪ್ತಾಂಗಹರಣ ಅರಿದರೆ ಮೇಗಡಂಬರ ದಿವ್ಯಾದಿ ಪ್ರದೀಪ ಮುಂತಾದ ಬಿರುದುಗಳನ್ನು ಸದಾಶಿವನಿಗೆ ದಯಪಾಲಿಸಿದನು. ಜೊತೆಗೆ ಹದಿನೆಂಟು ಕಂಪಗಳ ಒಡೆತನ ನೀಡಿದನು. ಹದಿನೈದುನೂರ ಅರವತ್ತ್ಮೂರರ ಸುಮಾರಿಗೆ ಸದಾಶಿವನಾಯಕನ ಸಾಮ್ರಾಜ್ಯದಲ್ಲಿ ಅರಗ, ತುಳು, ಬಾರ್ಕೂರು ಮತ್ತು ಮಂಗಳೂರು ಪ್ರದೇಶಗಳು ಸೇರಿಕೊಂಡವು. ನ್ಯೂನಿಜನ ಪ್ರಕಾರ ಆಂಗ್ಲ ಆಂಗ್ಲ ಸಂಶೋಧಕ ನ್ಯೂನಿಜನ ಪ್ರಕಾರ ಶ್ರೀಕೃಷ್ಣದೇವರಾಯನ ಕಾಲದಲ್ಲಿ ಸೇರಿಂಗ್ ಪಟ್ಟಣಂ ಮತ್ತು ಬಂಕಾಪುರ್, ಗಾರ್ಸೋಪಾ, ಕಾಲಿಕತ್, ಭಟ್ಕಳ್ ಮತ್ತು ಬಾರಕೂರುಗಳ ದೊರೆಗಳು ಸಾಮಂತರು ಕೃಷ್ಣದೇವರಾಯನ ಸಾಮಂತರಾಗಿದ್ದರು. ಬಂಕಾಪುರ್ ದೊರೆಯು ಮರಾಠರ ಮರಾಠನಾಗಿದ್ದನೆಂದು ತೋರುತ್ತದೆ. ನ್ಯೂನಿಜ್ ಅವನನ್ನು ಗಾಯಿಮದ ಬೆಂಗಾಪುರ್ ಎಂದು ಕರೆದಿದ್ದಾನೆ. ಆ ದೊರೆಯನ್ನು ಪೋರ್ತುಗೀಸ್ ಅಲ್ಬುಕರ್ಕ್ ಹದಿನೈದುನೂರ ಹನ್ನೆರಡರ ಸುಮಾರಿಗೆ ಬೆಂಗಾಪುರ್ ದೊರೆಯೆಂದು ಹೆಸರಿಸುತ್ತಾನೆ. ಈ ಸ್ಥಳದಲ್ಲಿ ಮಸೀದಿಯೊಂದನ್ನು ಈತನು ಕಟ್ಟಿಸಿದನು ಎಂದು ಫೆರಿಸ್ತಾನ್ ಹೇಳುತ್ತಾನೆ. ಫೆರಿಸ್ತಾನ ಬಾಯಲ್ಲಿ ಬಂಕಾಪುರವು ಬಿಕಾಪೋರ್ ಮತ್ತು ಬಿಂಕಾಪುರ್ ಎಂದಾಗಿದೆ.
ಕೆಳದಿ ಅರಸರಿಗೆ ಬಂಕಾಪುರದ ಸಾಮಂತಗಿರಿ ಪ್ರಾಪ್ತವಾದ ನಂತರ ಅದು ಆ ಮನೆತನದ ಕೇಂದ್ರ ಸ್ಥಳವಾಯಿತು. ಕೆಳದಿ ಅರಸರು ಜಾತಿಯಿಂದ ಕುರುಬರು, ಈಗಾಗಲೇ ಹೇಳಿದ್ದೇನೆ. ಇವರ ಕುಲದೈವ ಬೀರಪ್ಪ. ಇವರ ಬೆಡಗು ಅಥವಾ ಗೋತ್ರ ಮನ್ನೆಯರು. ಅಂದಿನ ಮನ್ನೆಯ ಪದವು ಇಂದು ಮಾನೆ ಎಂಬ ರೂಪದಲ್ಲಿ ದೊರೆಯುತ್ತದೆ. ಹೊನ್ನಯ್ಯ ಕಂಬಳಿ ಎಂಬುವವನು ಕೆಳದಿ ಅರಸರ ಅತೀ ಸನಿಹದ ಸೋದರ ಸಂಬಂಧಿಯಾಗಿದ್ದನು. ಈತನು ಕಂಬಳಿ ನೇಕಾರಿಕೆ ಕುಲಕ್ಕೆ ಸಂಬಂಧಿಸಿದವನಾಗಿದ್ದನು. ಇವನು ಕೆಲವು ವರ್ಷ ಬಿದನೂರಿನ ಪಾಳೆಗಾರನಾಗಿದ್ದು, ಈತನೇ ಕೊಲ್ಲೂರಿನ ಪ್ರಸಿದ್ಧ ಮೂಕಾಂಬಿಕಾ ದೇವಾಲಯವನ್ನು ನಿರ್ಮಿಸಿದವನು. ಕಂಬಳಿ ಮನೆತನದವರು ಮೂಲತಃ ಉಣ್ಣೆ ನೇಕಾರರು ಮತ್ತು ಕಂಬಳಿ ವ್ಯಾಪಾರಸ್ಥರು. ಕಂಬಳಿ ವ್ಯಾಪಾರವನ್ನು ವ್ಯಾಪಾರಸ್ಥರನ್ನು ನಾವು ಕೋರಿ ಶೆಟ್ಟಿ ಎಂದು ನಾವು ಹಿಂದೆ ನಮಗೆ ತಿಳಿದು ಬರುತ್ತದೆ. ಕೆಳದಿ ಮನೆತನಕ್ಕೂ ಬಂಕಾಪುರದ ಅವರಿಗೂ ವೈವಾಹಿಕ ಸಂಬಂಧಗಳಿದ್ದವು. ಕೆಳದಿ ಅರಸರ ಮೂಲ ಪುರುಷ ಚೌಡ ಅಥವಾ ಚೌಡಪ್ಪ ಎಂದು ಈ ಹಿಂದೆ ನೋಡಿದ್ದೇವೆ. ಚೌಡ ಎಂದರೆ ಕೂದಲು ಕುರಿಯ ತುಪ್ಪಳಕ್ಕೆ ಸಂಬಂಧಿಸಿದ ಉದ್ಯೋಗದಲ್ಲಿದ್ದವರನ್ನು ಚೌಡ, ಚೌಡಪ್ಪ, ಚಾವುಂಡ, ಚಾಮುಂಡ, ಚೌಡಿ, ಚೌಡೇಶ್ವರ ಮುಂತಾಗಿ ಕರೆಯುತ್ತಾರೆ. ಕೆಲವು ಇದರಲ್ಲಿ ದೇವಿಯು ಕೂಡ, ಇಂದಿನ ದೇವಿ ಚಾಮುಂಡೇಶ್ವರಿ ಕೂಡ ಕುರುಬ ಕುಲಕ್ಕೆ ಸೇರಿದವಳಂತೇಳಿ ಮತ್ತೆ ನಾವು ಬೇರೆ ಹೇಳಬೇಕಾಗಿಲ್ಲ. ಕೆಳದಿಯ ಸದಾಶಿವನಾಯಕನು ಬಂಕಾಪುರದ ಮಾದಣ ಒಡೆಯನನ್ನು ಸೋಲಿಸಿದ್ದನು. ಅವನ ನಂತರ ಬಂಕಾಪುರವನ್ನು ಯಲ್ಲಪ್ಪ ಒಡೆಯನೆಂಬ ಒಡೆಯರ್ ಕುಲದವನು ಆಡಳಿತ ನಡೆಸಿದ್ದನು. ಹದಿನೈದುನೂರ ಎಪ್ಪತ್ತ್ಮೂರರಲ್ಲಿ ವಿಜಯಪುರದ ಪ್ರಥಮ ಅಲಿ ಆದಿಲ್ ಶಾಹಿ ಧಾರವಾಡವನ್ನು ಜಯಿಸಿ ಸೇನಾಧಿಪತಿ ಮುಸ್ತಫಾ ಖಾನನ ಮುಖಾಂತರ ಬಂಕಾಪುರಕ್ಕೆ ಮುತ್ತಿಗೆ ಹಾಕಿದ್ದನು. ಆ ಸಮಯದಲ್ಲಿ ಯಲ್ಲಪ್ಪ ಒಡೆಯನು ಸ್ವತಂತ್ರನಾಗಿ ಬಂಕಾಪುರವನ್ನು ಆಳಿದನು. ಮುಂದೆ ಮುಸ್ತಫಾ ಖಾನ್.